ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಮತ್ತು ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸ್ವಾದಿಷ್ಟ. ಸ್ವಾ, ಸ, ಇಲ್ಲಿ ಸಾಗೆ ವಾವತ್ತು ಬರೆದ್ರೆ ಸ್ವಾ ಆಗುತ್ತೆ. ಧಿ ಮಹಾಪ್ರಾಣ ಧಿ. ನೆಕ್ಸ್ಟ್ ಷ್ಟ, ಶಾ ಬರೆದು ಟಾವತ್ತು ಕೊಡಬೇಕು. ಸ್ವಾದಿಷ್ಟ. ಸ್ವ ಅಕ್ಷರಕ್ಕೆ S W A. First ಸ್ ಸೌಂಡ್ ಬರುತ್ತೆ, ಹಾಗಾಗಿ ಎಸ್ ಬರಿಬೇಕು. ನೆಕ್ಸ್ಟ್ ವ ಸೌಂಡ್ಗೆ ಡಬ್ಲ್ಯೂ, ಆ ಸೌಂಡ್ಗೆ ಎ. ಸ್ವಾ ಧಿ, DHI, ಸ್ವಾಧಿ. ಷ್ಟ, ಶ್ ಸೌಂಡ್ಗೆ SH, ಟಾಗೆ TA, SWADHISHTA, ಸ್ವಾಧಿಷ್ಟ. ನೆಕ್ಸ್ಟ್ ಸಂಕಲ್ಪ. ಸಾ, ನಾವಿಲ್ಲಿ ಸಕಲ್ಪ ಅಂತ ಹೇಳಿಲ್ಲ, ಸಂಕಲ್ಪ ಅಂತ ಹೇಳಿರೋದ್ರಿಂದ ಸ ಆದಮೇಲೆ ಅನುಸ್ವಾರ ಬರಿಬೇಕು. ಕ ಲ್ಪ, ಲಾ ಅಕ್ಷರಕ್ಕೆ ಪಾವತ್ತು ಬರೆದ್ರೆ ಸಂಕಲ್ಪ ಆಯಿತು. SA, ಅನುಸ್ವಾರಕ್ಕೆ ಇಲ್ಲಿ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್. ಕೆಲವೊಂದು ಕಡೆ ಮ ಸೌಂಡ್ ಬಂದಾಗ ಎಂ ಬರಿಬೇಕು. Next KALPA, Sankalpa. SANKALPA, Sankalpa. Next ಸೃಷ್ಟಿ. ಸಾ ಬರೆದು ಒಟ್ಟು ಸುಳ್ಳಿ, ಹಾಗೆ ಶಿ ಬರೆದು ಠಾವತ್ತು, ಸೃಷ್ಟಿ. SRU ಸೃ, ಷ್ಟಿಗೆ SHTI. ನಾವು ಪ್ರೊನೌನ್ಸ್ ಮಾಡುವಾಗ ಯಾವ್ಯಾವ ಸೌಂಡ್ ಬರುತ್ತೋ ಅದಕ್ಕೆ ತಕ್ಕ ಹಾಗೆ ಪದಗಳನ್ನ, ಅಂದರೆ ಅಕ್ಷರಗಳನ್ನ ಬರೆಯೋದು ಕಲಿತ್ರೆ ಪದಗಳು ಬರೆಯೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಸ್ವೀಕೃತಿ. ಸಿ ಬರೆದು ವಾವತ್ತು, ದೀರ್ಘವಾಗಿ ಹೇಳಿರೋದ್ರಿಂದ ದೀರ್ಘ ಬರಿಬೇಕು. ಸ್ವೀ ಆಯಿತು. ಕೃ, ಕಾ ಬರೆದು ಒಟ್ರ ಸುಳ್ಳಿ, ಹಾಗೆ ತಾಗುಡಿಸು ತಿ, ಸ್ವೀಕೃತಿ. ಎಷ್ಟು ಈಸಿ ಅಲ್ಲ? ಸೊ ಈಗ ಇಂಗ್ಲೀಷ್ನಲ್ಲಿ SWEE, ಸ್ವೀ ಆಯಿತು. ಸಿಗೆ ವಾವತ್ತು ಮತ್ತು ದೀರ್ಘ. ಸೊ ಸ್ ಸೌಂಡ್ ಬರುತ್ತೆ ಫಸ್ಟು, ಹಾಗಾಗಿ ಎಸ್. ನೆಕ್ಸ್ಟ್ ಇಲ್ಲಿ ದೀರ್ಘ ಕೊಟ್ಟಿರೋದ್ರಿಂದ ಡಬ್ಲ್ಯೂ ಬರೆದ ಮೇಲೆ ಡಬಲ್ ಇ ಬರಿಬೇಕು. ಕೃ, ಕಗೆ ಕೆ, ರ್ ಅಕ್ಷರ, ರ್ ಸೌಂಡ್ಗೆ ಆರ್ ಮತ್ತು ಯು, ಸ್ವೀಕೃತಿ. ನೆಕ್ಸ್ಟ್ ಸದ್ವಿದ್ಯಾ. ಸಾ ದಿಗೆ ವಾವತ್ತು, ದ್ಯ, ದಾ ಬರೆದು ಯಾವತ್ತು, ಸದ್ವಿದ್ಯಾ. ಸಾಗೆ SA, ದ್ವಿ, DWI, ದ್ಯ, DYA, ಸದ್ವಿದ್ಯಾ.
ನೆಕ್ಸ್ಟ್ ಸೌಜನ್ಯ. ಸೌ, ಸ ಔತ್ವ ಸೌ, ಜ ನ್ಯ, ನಾಗೆ ಯಾವತ್ತು, ಸೌಜನ್ಯ. SOWJANYA, Soujanya. Next ಸೌಮ್ಯತೆ. ಸ ಔತ್ವ ಸೌ, ಮಾಗೆ ಯಾವತ್ತು, ತ ಏತ್ವ ತೆ, ಸೌಮ್ಯತೆ. SOWMYATE, ಸೌಮ್ಯತೆ. ನೆಕ್ಸ್ಟ್ ವರ್ಡ್ ಸತ್ಯಾಸತ್ಯತೆ. ಸ ತ, ಇಲ್ಲಿ ತಾಗೆ ಯಾವತ್ತು ಸತ್ಯ ಆಯಿತು. ನೆಕ್ಸ್ಟ್ ಮತ್ತೆ ಸ ತಾಗೆ ಯಾವತ್ತು ಬರೆದ್ರೆ ಸತ್ಯ ಸತ್ಯ ಆಯಿತು, ತೆ, ಸತ್ಯಾಸತ್ಯತೆ. ಇಲ್ಲಿ ಈ ಅಕ್ಷರ ನಾವು ಪ್ರೊನೌನ್ಸ್ ಮಾಡುವಾಗ ದೀರ್ಘವಾಗಿ ಹೇಳಿರೋದ್ರಿಂದ ಇದು ತಾನ ಇಳಿಸಿ ಬರೀಬೇಕು. SATYA ಸತ್ಯ. ನೆಕ್ಸ್ಟ್ SA ಸ, TYATE ಸತ್ಯ ಸತ್ಯತೆ. ನೆಕ್ಸ್ಟ್ ವರ್ಡ್ ಸತ್ಯಾನ್ವೇಷಣೆ. ಸ ತ, ಇಲ್ಲಿ ತಾಗೆ ಯಾವತ್ತು, ನ್ವೇ, ನೇ ಬರೆದು ವಾವತ್ತು ಮತ್ತು ದೀರ್ಘ, ಸತ್ಯಾನ್ವೇಷಣೆ. ಈ ನೇ ಜಾಗದಲ್ಲಿ ನೇ ಅಕ್ಷರ ಬರೀಬೇಕು ಅಥವಾ ನೇ ಅಕ್ಷರ ಬರೀಬೇಕು ಅಂತ ಡೌಟ್ ಆಗುತ್ತೆ. ಸೊ ಈ ಅಕ್ಷರನೇ ಕರೆಕ್ಟು, ನೇ ಬರೆದ್ರೆ ತಪ್ಪು. ಸತ್ಯಾನ್ವೇಷಣೆ ಅಲ್ಲ, ಸತ್ಯಾನ್ವೇಷಣೆ. ಹಾಗಾಗಿ ಈ ಲೆಟರ್ ಕರೆಕ್ಟ್ ಆಗಿದೆ. SATYANVESHANE, ಸತ್ಯಾನ್ವೇಷಣೆ. ಇವತ್ತು ಯಾವೆಲ್ಲ ವರ್ಡ್ಸ್ ನಾವು ಕಲ್ತ್ವಿ? ಸ್ವಾಧಿಷ್ಠ, ಸಂಕಲ್ಪ, ಸೃಷ್ಟಿ, ಸ್ವೀಕೃತಿ, ಸದ್ವಿದ್ಯಾ, ಸೌಜನ್ಯ, ಸೌಮ್ಯತೆ, ಸತ್ಯಾಸತ್ಯತೆ, ಹಾಗೆ ಸತ್ಯಾನ್ವೇಷಣೆ. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ತಿಳ್ಕೊಳ್ಳೋಣ.